ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮಾರ್ವಾಡಿಗಳು ಅಂದರೆ ನಮ್ಮ ಮನಸ್ಸಿಗೆ ಮೊದಲು ಬರೋದು ಅವರ ಒಂದು ಶ್ರೀಮಂತಿಕೆ. ಅವರು ಶ್ರೀಮಂತರಾಗಿ ಇರ್ತಾರೆ ಅನ್ನೋದು ನಮ್ಮ ಮೈಂಡಲ್ಲಿ ಬಂದ್ಬಿಡುತ್ತೆ. ಅವ್ರ ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ನೆಲೆಸಿರ್ತಾಳೆ. ಚಿನ್ನ ಮತ್ತು ಬೆಳ್ಳಿ ಅಂಗಡಿಗಳಾಗಿರ್ಬೋದು, ಗಿರ್ವಿ ಅಂಗಡಿಗಳಾಗಿರ್ಬೋದು, ಈ ಬಟ್ಟೆ ಅಂಗಡಿಗಳಂಥ ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಇವರು ತೊಡಗಿರ್ತಾರೆ. ಇವರಿಗೆ ನಷ್ಟ ಆಗಿರೋ ಉದಾಹರಣೆನೇ ಇಲ್ಲ. ಸದಾ ಕಾಲ ಹಣದ ಹೊಳೆಯೇ ಇವರೆಡೆ ಹರಿತಾ ಇರುತ್ತೆ. ಈ ಮಾರ್ವಾಡಿಗಳ ಒಂದು ಕಮ್ಯುನಿಟಿ ತಮ್ಮದೇ ಆದಂಥ ಒಂದು ವಿಶೇಷ ಆಚರಣೆಗಳನ್ನು ನಂಬಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಮತ್ತು ಬಹಳ ಒಂದು ಕಟ್ಟುನಿಟ್ಟಾದ ಒಂದು ಅವರ ಸಂಪ್ರದಾಯಗಳನ್ನು ಇವರು ಬಿಡದೆ ಪಾಲನೆಯನ್ನು ಮಾಡ್ತಾರೆ. ಇವರು ಮಹಾಲಕ್ಷ್ಮಿಯನ್ನು ಹೆಚ್ಚಾಗಿ ಆರಾಧಿಸ್ತಾರೆ. ಇವರು ಮಾಡುವಂಥ ಪೂಜೆ ಬೇರೆಯವರಿಗೆ ಹೋಲಿಸಿದರೆ ಒಂದು ಬಹಳ ಒಂದು ವಿಶಿಷ್ಟ ಅಂತಲೇ ಹೇಳ್ಬೋದು. ಇದೇ ಇವರ ಒಂದು ಸಕ್ಸಸ್ ಸೀಕ್ರೆಟ್. ಇವರ ಒಂದು ಪೂಜೆಯಲ್ಲಿಯೇ ಅಡಗಿದೆ ಇವರ ಒಂದು ಸೀಕ್ರೆಟ್ ಅಂತಲೇ ಹೇಳ್ತಾರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಈ ಮಾರ್ವಾಡಿಗಳು ತಮ್ಮ ಮನೆಗೆ ಹೊರಗಿನವರನ್ನು, ಅಂದರೆ ಅವರ ಮಾರ್ವಾಡಿಗಳು ಅವರ ಒಂದು ಜನ ಜನಾಂಗದವರನ್ನ ಬಿಟ್ಟು ಬೇರೆ ಹೊರಗಿನವರನ್ನು ಹೆಚ್ಚಾಗಿ ಆಹ್ವಾನ ಮಾಡೋದಿಲ್ಲ. ಮನೆಗೆ ಯಾರನ್ನು ಒಳಗೆ ಬಿಟ್ಕೊಳ್ಳೋದಿಲ್ಲ. ಅಲ್ಲದೆ ಇವರು ಊಟ ಮಾಡುವಾಗ ಮತ್ತು ಪೂಜೆ ಮಾಡುವಾಗ ಎಲ್ಲರಿಗೂ ತೋರು ಒಂದು ಕಾಣಿಸೋ ಥರ ಪೂಜೆ ಮಾಡೋದಿಲ್ಲ. ಹಾಗಾಗಿನೇ ಇವರ ಒಂದು ಪೂಜೆಯ ಸೀಕ್ರೆಟ್ ಬೇರೆಯವರಿಗೆ ಗೊತ್ತಾಗೋಲ್ಲ. ಇದೇ ಇವರು ಹಣ ಗಳಿಸೋದಕ್ಕೆ ಉಳಿಸ್ಕೊಂಡಿರುವ ಸೀಕ್ರೆಟ್ ಅಂತ ಹೇಳ್ಬೋದು. ಇವರು ದೈಹಿಕ ಶ್ರಮನ ಜಾಸ್ತಿ ಬಳಸದೆ ಬುದ್ಧಿವಂತಿಕೆಯಿಂದ ಹೆಚ್ಚು ಹಣವನ್ನು ಗಳಿಸ್ತಾರೆ. ಈ ಮಾರ್ವಾಡಿಗಳು ದೇವರ ಮನೆಯಲ್ಲಿ ಇರುವಂಥ ಒಂದು ವಿಶೇಷ ವಸ್ತುಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಧಾನ ನೀವು ಫಾಲೋ ಮಾಡಿ ಹೆಚ್ಚು ಹೆಚ್ಚು ಹಣವನ್ನು ಗಳಿಸಬಹುದು. ನಾವು ಕೂಡ ನಮ್ಮ ಮನೆಗಳಲ್ಲಿ ಹಿಂದಿನಿಂದ ನಾವು ಯಾವ ರೀತಿ ಪದ್ಧತಿ ನಡೆಸ್ಕೊಂಡು ಬಂದಿದೆ ಅದೇ ರೀತಿ ಪೂಜೆಗಳನ್ನ ಮಾಡ್ತೀವಿ. ಮಾರ್ವಾಡಿಗಳು ಕೂಡ ಅವರು ತಲೆ ತಲಾಂತರದಿಂದ ಅವರ ಕುಟುಂಬಗಳು ಏನು ನಡೆಸ್ಕೊಂಡು ಬಂದಿರುವಂಥ ಆ ವಿಧಾನಗಳನ್ನು ಯಾರಿಗೂ ಗೊತ್ತಾಗದೆ ಗೊತ್ತಾಗ್ದಂಗೆ ಸೀಕ್ರೆಟಾಗಿ ಅವರು ಉಳಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವರಂತೆ ಹೆಚ್ಚು ಹಣ ಗಳಿಸಲು ಇವರಿಗೆ ಕಾಂಪಿಟೇಷನ್ ಕೊಡುವಂತೆ ಮತ್ತೊಬ್ಬರು ಬಿಸ್ನೆಸ್ಸಲ್ಲಿ ವಿರೋಧಿಗಳಾಗುವುದು ಬಹಳ ಕಷ್ಟ. ಇವರು ಬಿಸ್ನೆಸ್ಸಲ್ಲಿ ಹೆಚ್ಚು ಲಾಭ ಮಾಡೋದು ಇವರು lakshmidevi ಯನ್ನು ಆರಾಧಿಸುವುದೇ ಕಾರಣ. ಪೂಜೆ ಮಾಡೋದು ಮಾತ್ರ ಅಲ್ಲ, ಇವರು ಕೆಲಸದಲ್ಲೂ ಕೂಡ ಅಷ್ಟೇ ಪ್ರಾಮಾಣಿಕರಾಗಿರ್ತಾರೆ. ಮಾರ್ವಾಡಿಗಳು ಯಾವುದಾದ್ರೂ ಅಂಗಡಿಯನ್ನು ತೆರೆದಿದ್ರೆ ನಾವು ಗಮನಿಸಬಹುದು. ಅವರು ಊಟ ಸಮಯವನ್ನು ಬಿಟ್ಟು ಉಳಿದೆಲ್ಲ ಸಮಯದಲ್ಲೂ ಕೂಡ ಅವರು ಅಂಗಡಿಯಲ್ಲಿಯೇ ಕುಳಿತು ತಮ್ಮ ಕೆಲಸದ ಕಡೆಗೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಅವರು ಕೆಲಸದ ಕೆಲಸದಲ್ಲಿ ಅಷ್ಟು ನಿಷ್ಠಾವಂತರಾಗಿರ್ತಾರೆ.
ಇವರ ಈ ಒಂದು ಕೆಲಸದ ಮೇಲಿರುವಂಥ ಒಂದು ಶ್ರದ್ಧೆ ಕೂಡ ಅವರ ಏಳಿಗೆಗೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಹಾಗೆ ಮಾರ್ವಾಡಿಗಳು ಒಂದು ದೇವರ ಕೋಣೆಯಲ್ಲಿ ಹಣವನ್ನು ಆಕರ್ಷಿಸುವಂಥ ವಸ್ತುಗಳು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಪ್ರತಿನಿತ್ಯ ಅವರು ಆ ವಸ್ತುಗಳನ್ನಿಟ್ಟು ಪೂಜೆಯನ್ನು ಮಾಡ್ತಾರೆ. ಅವುಗಳು ಯಾವುವು ಅಂತಂದರೆ ಈ ಕೆಂಪು ಬಣ್ಣದಂಥ ಈ ಕೆಂಪು ಬಣ್ಣದ ಗುಲಗಂಜಿ, ಮತ್ತು ಈ ಕುದುರೆ ಲಾಳ, ಮತ್ತು ಈ ಲಾವಾಂಚ ಬೇರು, ಈ ಮೂರು ವಸ್ತುಗಳನ್ನು ಮೇನಾಗಿ ಅವರು ಡೈಲಿ ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಇವು ಅವರ ಒಂದು ಶ್ರೀಮಂತಿಕೆ ರಹಸ್ಯ ವಸ್ತುಗಳು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಅವರು ಮಾಡೋ ಕೆಲಸದಲ್ಲಿ ಸಕ್ಸಸ್ ಹೊಂದೋದಕ್ಕೆ ಪ್ರತಿನಿ ಪ್ರತಿ ಸಾರಿ ಆವಿಷ್ಕಾರ ಮಾಡ್ತಾ ಇರ್ತಾರೆ. ಈ ಕೆಲಸದಲ್ಲಿ ನಿರಂತರತೆ ಅನ್ನೋದು ಇರುತ್ತೆ. ಇದೇ ಅವರ ಮುಖ್ಯ ಶ್ರಮ. ನೋಡಿದ್ರಲ್ಲ ಸ್ನೇಹಿತರೆ, ಇವರ ಒಂದು ಜೀವನ ಶೈಲಿಯನ್ನು ನೀವು ಕೂಡ ರೂಢಿಸ್ಕೊಂಡ್ರೆ ಅವರಂತೆ ನೀವು ಕೂಡ ಶ್ರೀಮಂತಿಕೆಯ ದಾರಿಯನ್ನು ಹಿಡಿಬಹುದು. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.